ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದೇ ಭಾಗ್ಯ. ಅದಕ್ಕೆ ಆಧಾರ ವಾಕ್ಯ ಅಪೊಸ್ತಲ ಕೃತ್ಯಗಳು ಇಪ್ಪತ್ತನೇ ಅಧ್ಯಾಯ ಮೂವತ್ತೈದನೆಯ ವಚನ. ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದೇ ಹೆಚ್ಚಿನ ಭಾಗ್ಯವೆಂಬುದಾಗಿ ಕರ್ತನಾದ ಯೇಸು ತಾನೇ ಹೇಳಿದ ಮಾತುಗಳನ್ನು ನೆನಪಿನಲ್ಲಿ ಇಟ್ಟುಕೊಂಡಿರಬೇಕು ಅಂದನು. ನೋಡ್ರಿ, ಈ ಲೋಕದಲ್ಲಿ ಪ್ರತಿಯೊಬ್ಬರು ಏನಾದರೂ ಪಡೆಯಲು ಓಡಾಡುತ್ತಿದ್ದಾರೆ. ಆದರೆ ಯೇಸುಸ್ವಾಮಿ ಹೇಳಿದ ಮಾತು ಮಾತ್ರ ಪೂರ್ತಿಯಾಗಿ ವಿಭಿನ್ನವಾಗಿದೆ. ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದು ಭಾಗ್ಯ ಅಂತೆ. ದೇವರು ನಮಗೇನು ಕೊಡುತ್ತಾನೆ ಎಂಬುವುದಕ್ಕಿಂತ ನಾವು ಇತರರಿಗೆ ಏನು ಕೊಡುತ್ತೇವೆ ಎಂಬುದು ಮೂಲಕವೇ ನಿಜವಾದ ಆಧ್ಯಾತ್ಮಿಕ ಆತ್ಮಿಕ ಸಂತೋಷ ಆಶೀರ್ವಾದವನ್ನು ಅನುಭವಿಸಬಹುದು. ಕರ್ತನಿಗೆ ಕೊಡುವುದು ಈ ಭೂಮಿಯಲ್ಲಿ ನಮಗೆ ದೊರಕಿರುವ ಭಾಗ್ಯಕರವಾದ ಸಂಗತಿ. ನಮ್ಮ ಹೃದಯದಲ್ಲಿ ಸಂತೋಷವಾಗಿ ಕೊಡುವಾಗ ದೇವರು ಸಹ ಸಂತೋಷ ಪಡುತ್ತಾರೆ. ಸಂತೋಷವಾಗಿ ಕೊಡುವವನ ಮೇಲೆ ದೇವರಿಗೆ ಪ್ರೀತಿ ಇದೆ. ನೋಡ್ರಿ, ದೇವರಿಗೆ ಕೊಡುವುದು ನಮಗೆ ಭಾಗ್ಯಕರವಾದದ್ದು. ಏಕೆಂದರೆ ದೇವರ ಸೇವೆ ಭಾಗ್ಯಕರವಾದ ಸೇವೆ. ಕರ್ತನಿಗೆ ಕೊಡುವ ನಿಮ್ಮನ್ನು ಆತನು ನಿಶ್ಚಯವಾಗಿ ಭಾಗ್ಯವಂತರನ್ನಾಗಿ ಮಾಡಿ ಆಶೀರ್ವದಿಸ್ತಾರೆ. ಒಂದು ಅದ್ಭುತ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಇಡೀ ಜಗತ್ತಿನಲ್ಲೇ ಬಹಳ ಐಶ್ವರ್ಯವಂತರಾಗಿ ಜೀವಿಸಿದವರು ಅಮೇರಿಕ ದೇಶದ ರಾಕ್ ಫೆಲ್ಲರ್ ಎಂಬಂಥ ಒಬ್ಬ ಭಕ್ತರು. ಚಿಕ್ಕಂದಿನಿಂದಲೇ ಬಹಳ ಚುರುಕಾದವರು. ಚಿಕ್ಕ ಪ್ರಾಯದಲ್ಲೇ ಒಂದು ದೊಡ್ಡ ಶ್ರೀಮಂತನಾಗಬೇಕೆಂಬಂಥ ಹಂಬಲ ಇತ್ತು. ಅದಕ್ಕಾಗಿ ಅವರು ಕಷ್ಟಪಟ್ಟು ಸಮಯವನ್ನೆಲ್ಲ ಕಳೆದರು, ತಮ್ಮ ಜ್ಞಾನವೆಲ್ಲ ಉಪಯೋಗಿಸಿಕೊಂಡರು. ಅವರು ಮೂವತ್ತ್ಮೂರನೆಯ ವಯಸ್ಸಿನಲ್ಲಿ ಲೋಕದಲ್ಲಿ ಒಂದು ದೊಡ್ಡ ಕಂಪನಿಯನ್ನು ಚೆನ್ನಾಗಿ ನಡೆಸಿ ಐವತ್ಮೂರನೆಯ ವಯಸ್ಸಿನಲ್ಲಿ ಜಗತ್ತಿನಲ್ಲಿ ದೊಡ್ಡ ಐಶ್ವರ್ಯವಂತರ ಪಟ್ಟಿಯಲ್ಲಿ ಅವರ ಹೆಸರು ಕೀರ್ತಿ ಪಡೆದರು. ಹಗಲು ರಾತ್ರಿ ಹಣ ಸಂಪಾದನೆ ಮಾಡಿದರು. ಯಾರಿಗೂ ಅವರು ಹಣವನ್ನು ಸಹಾಯ ಮಾಡ್ತಾ ಇರಲಿಲ್ಲ. ಅವೆಲ್ಲವನ್ನ ಬೇರೆ ಬೇರೆ ಕಂಪನಿಗಳಲ್ಲಿ ಬಂಡವಾಳ ಹಾಕಿದ್ರು. ಬೆಳ್ಳಿ ಬಂಗಾರ ಮನೆಯಲ್ಲೇ ತುಂಬಿ ತುಳುಕ್ತಾ ಇತ್ತು. ಐಶ್ವರ್ಯವನ್ನು ಗೌರವವನ್ನು ಪಡೆದರು. ಆದರೆ ಅವರು ಒಬ್ಬ ಜಿಪುಣನಾಗಿ ಕಂಜೂಸಾಗಿ ಜೀವಿಸಿದರು. ಐವತ್ಮೂರನೆಯ ವರ್ಷದಲ್ಲಿ ಅವರಿಗೆ ಒಂದು ಭಯಂಕರವಾದಂಥ ಒಂದು ವ್ಯಾಧಿ ಬಂತು, ಅಲೋಫೆಸಿಯಾ ಎಂಬಂಥ ವ್ಯಾಧಿ. ತಲೆ ಹಾಗೂ ಮುಖದ ಮೇಲೆ ಇದ್ದಂಥ ಕೂದಲುಗಳೆಲ್ಲ ಉದುರಿ ಹೋದವು. ಒಂದರ ನಂತರ ಒಂದರ ಕಾಯಿಲೆಗಳು, ವ್ಯಾಧಿಗಳು ಅವರಿಗೆ ಬಂದು ಊಟ ಮಾಡಲಿಕ್ಕೆ ಆಗಲಿಲ್ಲ. ಅವರು ಯಾರಿಗೂ ಕೊಡುವ ಮನಸ್ಸಿಲ್ಲದ ಕಾರಣ ಮಕ್ಕಳು ಅವರನ್ನ ಕಂಡ್ರೆ ಇಷ್ಟವಾಗ್ತಾ ಇರಲಿಲ್ಲ. ಬಂಧುಗಳು, ಮಿತ್ರಾದಿಗಳು ಅವ್ರು ಯಾರಿಗೂ ಸಹಾಯ ಮಾಡಿರಲಿಲ್ಲ, ಅವರೂ ದೂರವಾದರು. ಕೊನೆಯಲ್ಲಿ ಅವರ ಜೀವವನ್ನು, ಪ್ರಾಣವನ್ನು ಕಾಪಾಡಿಕೊಳ್ಳುವುದಕ್ಕೆ ಐವತ್ನಾಲ್ಕನೆಯ ವಯಸ್ಸಿನಲ್ಲಿ ವ್ಯಾಧಿ ಹೆಚ್ಚಾದಾಗ ಕೆಲಸದವ್ರನ್ನ ಇಟ್ಕೊಂಡು ಹಂಗೇ ಜೀವಿಸಲಿಕ್ಕೆ ಆರಂಭಿಸಿದರು. ಒಂದು ದಿನ ಅವರು ಯೋಚನೆ ಮಾಡುತ್ತಿರುವಾಗ, ಇಷ್ಟೆಲ್ಲ ಸಂಪಾದನೆ ಮಾಡಿದ್ದೇನೆ, ಸತ್ತರೆ ಇಷ್ಟೆಲ್ಲ ಆಸ್ತಿ ಯಾರಿಗೆ ಹೋಗುತ್ತೆ ಅಂಥೇಳಿ ಯೋಚನೆ ಮಾಡಿದಾಗ ಅವರು, ಒಂದು ವೇಳೆ ನಾನು ಸತ್ತರೆ ಶವ ಸಂಸ್ಕಾರ ಆರಾಧನೆಗಾಗಿ ಶವಪೆಟ್ಟಿಗೆಯನ್ನು ಇಟ್ಟು ಅವರು ಶವ ಸಂಸ್ಕಾರದ ಆರಾಧನೆ ಮಾಡಿ ಹೋಗ್ಬಿಡ್ತಾರೆ, ಆದರೆ ನನ್ನ ಲೈಫ್ ಏನು, ಇಷ್ಟು ಕೋಟಿ ಕೋಟಿ ಸಂಪಾದನೆ ಮಾಡಿಕೊಂಡು ಏನು ಪ್ರಯೋಜನ, ಈ ಭೂಮಿಯಲ್ಲಿ ನಾನೇನು ತೆಗೆದುಕೊಂಡು ಹೋಗೋದಿಲ್ವಲ್ಲ ಅಂಥೇಳಿ ಯೋಚಿಸುತ್ತಿರುವಾಗಲೇ ಒಬ್ಬ ಸೇವಕರು ಬಂದು ಅವರಿಗೆ ಸುವಾರ್ತೆಯನ್ನು ಸಾರಿ ರಕ್ಷಣೆ ಮಾರ್ಗಕ್ಕೆ ನಡೆಸಿದರು. ಅವರು ಹೊಸ ಮನುಷ್ಯನಾಗಿ, ಹೊಸ ಸೃಷ್ಟಿಯಾಗಿ ಯೇಸುವನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡರು. ಅಂಗೀಕರಿಸಿಕೊಂಡ ಮೇಲೆ ಒಂದು ದೊಡ್ಡ ಬದಲಾವಣೆ ರೀ. ಇವರು ಜಿಪುನ್ರಲ್ವ, ಕಂಜೂಸ್ ಅಲ್ವಾ, ಯಾರಿಗೂ ಕೊಡ್ತಾ ಇರಲಿಲ್ಲ. ನಂತರ ಇವರು ಸಭೆಗಳಿಗೂ, ಆಲಯಗಳಿಗೂ, ಸೇವೆಗಳಿಗೂ, ಬಡವರಿಗೂ ಮನಪೂರ್ವಕವಾಗಿ ಬಾಚಿ ಬಾಚಿ ಕೊಡಲಿಕ್ಕೆ ಆರಂಭಿಸಿದರು. ಯಾರೆಲ್ಲ ಬಡವರು ಕೇಳ್ತಾ ಇದ್ದರೋ ಅವರಿಗೆಲ್ಲ ಸಹಾಯ ಮಾಡಿದರು. ರಾಕ್ ಫೆಲ್ಲರ್ ಎಂಬಂಥ ಒಂದು ಸಂಸ್ಥೆಯನ್ನೇ ಸ್ಥಾಪಿಸಿದರು. ಅದರ ಮೂಲಕ ರೋಗಿಗಳಿಗೆ ಸಹಾಯ ಮಾಡಿದರು, ಆಸ್ಪತ್ರೆಗಳನ್ನು ಕಟ್ಟಿಸಿದರು. ಈ ಪೆನ್ಸಿಲನ್ ಎಂಬಂಥ ಬೆಳೆಯುಳ್ಳಂಥ ಔಷಧಿ ಕಂಡು ಹಿಡಿಯಲ್ಪಟ್ಟಿದ್ದು ಇವರು ಕೊಟ್ಟಂಥ ದೇಣಿಗೆಯ ನಿಮಿತ್ತವಾಗಿ. ಹಾಗೆ ಅವರು ಕೊಡ್ತಾ ಕೊಡ್ತಾ ಅವರ ಜೀವಿತದಲ್ಲಿದ್ದಂಥ ಚಿಂತೆ, ದುಃಖ, ಭಾರ ಕಡಿಮೆ ಆಯಿತು. ಒಂದು ಮಗುವಿನಂತೆ ಅವರು ಹರ್ಷಿಸಲಿಕ್ಕೆ ಆರಂಭಿಸಿದರು, ಸಂತೋಷ ಪಡಲಿಕ್ಕೆ ಆರಂಭಿಸಿದರು. ಮರಣವನ್ನು ಎದುರು ನೋಡುತ್ತಾ ಇದ್ದಂಥ ಅವರಿಗೆ ದೇವರು ಒಂದು ಹೊಸ ಜೀವನವನ್ನು ಕೊಟ್ಟರು. ನೋಡ್ರಿ, ಅವರು ಬೇಗನೆ ತೀರಿ ಹೋಗ್ತಾರಂತೇಳಿ ಡಾಕ್ಟರ್ ರಿಪೋರ್ಟ್ ಕೊಟ್ಟಿದ್ದರು. ನೀವು ನಂಬ್ತಿರೋ ಬಿಡ್ತಿರೋ, ಅವರು ತೊಂಬತ್ತೆಂಟನೇ ವಯಸ್ಸಿನವರೆಗೂ ಜೀವಿಸಿದರು.
ಅನೇಕರಿಗೆ ಆಶೀರ್ವಾದ ನಿಧಿಯಾದರು. ಪ್ರೀತಿಯುಳ್ಳ ದೇವಜನರೇ, ಅದಕ್ಕೆ ವಾಕ್ಯ ಹೇಳುತ್ತದೆ, ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದು ಭಾಗ್ಯ, ಕೊಡುವುದರಲ್ಲಿ ದೈವಿಕ ಆಶೀರ್ವಾದ ಇದೆ. ಆದುದರಿಂದ ಓ ಸ್ತೋತ್ರ, ನಮ್ಮ ಜೀವಿತದಲ್ಲಿ ಓ ಸ್ತೋತ್ರ ದೇವರ ಸೇವೆಗೆ, ದೇವರ ರಾಜ್ಯಕ್ಕೆ, ನಮ್ಮ ಹೋಗುವಂಥ ಸಭೆಗೆ ಕೊಟ್ಟು ಕರ್ತನ ನಾಮವನ್ನು ನಾವು ಘನಪಡಿಸೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದೇ ಭಾಗ್ಯಕರವಾದ ಸಂಗತಿ ಎಂಬುದಾಗಿ ಹೇಳಿದ್ದೀರಾ. ನಮ್ಮ ಜೀವಿತದಲ್ಲಿ ಕೂಡ ದೇವರೇ, ನೀವು ಬಯಸುವ ಕಾರ್ಯಗಳನ್ನು ಕೊಟ್ಟು ನಿನ್ನ ನಾಮವನ್ನು ಮಹಿಮೆ ಪಡಿಸಲಿಕ್ಕೆ ಸಹಾಯ ಮಾಡಿರಿ. ನಮ್ಮ ಲೈಫನ್ನು, ನಮ್ಮ ಕೆಲಸವನ್ನು, ಬಿಸ್ನೆಸ್ಸನ್ನು ಆಶೀರ್ವಾದ ಮಾಡಿದ್ದೀರಾ. ಕೇವಲ ನಾವು ಹಣವನ್ನು ಕೂಡಿಸಿಟ್ಟುಕೊಳ್ಳದೆ ಆ ಹಣವನ್ನು ದೇವರ ಸೇವೆಗಾಗಿ, ದೇವರ ದೇವರ ರಾಜ್ಯಕ್ಕಾಗಿ ಅದು ಪ್ರಯೋಜನ ಪಡಿಸಲಿಕ್ಕೆ ನಮಗೆ ಸಹಾಯ ಮಾಡಿರಿ. ಬಿತ್ತುವ ಒಂದೊಂದು ಕರಗಳನ್ನು ಸಹ ಆಶೀರ್ವದಿಸ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ದೇವರ ವಾಕ್ಯದಂತೆ ನಾವು ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದು ಭಾಗ್ಯಕರವಾದ ಸಂಗತಿ. ದೇವರ ರಾಜ್ಯಕ್ಕೆ ಬಿತ್ತೋಣ, ಕೊಡೋಣ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.